ಸರ್, ಸರ್ಕಾರದ ಯೋಜನೆಗಳನ್ನು, ಸಬ್ಸಿಡಿಗಳನ್ನು, ಸರ್ಕಾರದ ಸವಲತ್ತುಗಳನ್ನೇ ನಂಬಿಕೊಂಡು ಈಗಿನ ರೈತ ಕೃಷಿ ಮಾಡೋದು ಎಷ್ಟು ಸೂಕ್ತ ಹಾಗೂ ರೈತ ಯಾವ ನಿಟ್ಟಿನಲ್ಲಿ ತನ್ನನ್ನು ತಾನು ಬದಲು ಮಾಡಿಕೊಳ್ಳಬೇಕು?
ಇದೊಂದು ಕಠಿಣ ಹೇಳಿಕೆ ಆಗ್ಬೋದು, ಆದರೆ ನನ್ನ ವೈಯಕ್ತಿಕ ಅಭಿಪ್ರಾಯದಲ್ಲಿ ರೈತರು ತಾವು ಮಾಡುವಂಥ ಕೃಷಿಗೆ ಸಂಪೂರ್ಣವಾಗಿ ಸರ್ಕಾರವನ್ನೇ ಅವಲಂಬನೆ ಆಗುವಂಥದ್ದು ಎಲ್ಲೋ ಸರಿಯಲ್ಲ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಕಾರಣ ಏನು ಅಂದರೆ, ಈಗ ಒಂದು ಒಂದು ಕೃಷಿಗೆ ಬೇಕು ಅನ್ನುವಂಥ ಪದಾರ್ಥಗಳು, ಪರಿಕರಗಳು ಸಾಕಷ್ಟು. ಅದರಲ್ಲಿ ಬಿತ್ತನೆ ಬೀಜ ಆಗಿರ್ಬೋದು, ಗೊಬ್ಬರ ಆಗಿರ್ಬೋದು, ಔಷಧಿಗಳಾಗಿರ್ಬೋದು, ನೀರಾವರಿ ತಂತ್ರಜ್ಞಾನ ಆಗಿರ್ಬೋದು, ಸಾಲ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಈ ತಾಂತ್ರಿಕ ಮಾಹಿತಿ ಆಗಿರ್ಬೋದು, ಇವೆಲ್ಲವೂ ಒಂದೇ ಮೂಲದಲ್ಲಿ ನಮಗೆಲ್ಲೂ ಸಿಕ್ಕೋದಿಲ್ಲ. ಒಂದು ಜಿಲ್ಲೆಯಲ್ಲಿ ನೀವು ಗಮನಿಸಿದರೆ ಕನಿಷ್ಠ ಒಂದು ಕೃಷಿ ಇಲಾಖೆ ಆಗಿರ್ಬೋದು, ತೋಟಗಾರಿಕೆ ಇಲಾಖೆ ಆಗಿರ್ಬೋದು, ಒಂದು ಇಪ್ಪತ್ತೈದರಿಂದ ಮೂವತ್ತು ವಿವಿಧ ಯೋಜನೆಗಳನ್ನು ಅನುಷ್ಠಾನ ಮಾಡ್ತಾ ಇರ್ತದೆ. ಅಂಥದ್ರಲ್ಲಿ ಒಬ್ಬ ರೈತ ಒಂದು ಏನಾದರೂ ಬೇಡಿಕೆ ಇಟ್ಟುಕೊಂಡು ಇಲಾಖೆಗೆ ಬಂದರೆ ಅವನ ಬೇಡಿಕೆ ಏನಿದೆ ಅನ್ನೋದು ಅಲ್ಲಿ ಪ್ರಸ್ತುತ ಆಗೋದಿಲ್ಲ. ಯಾವ ಯೋಜನೆಯಲ್ಲಿ ಇವನು ಸೂಕ್ತ ಅಥವಾ ಯೋಗ್ಯ ಫಲಾನುಭವಿ ಆಗ್ತಾನೆ ಅನ್ನೋ ದೃಷ್ಟಿಯಿಂದ ಇಲಾಖೆಯವರು ನೋಡಿ ಯಾವ್ದಾದ್ರು ಯೋಜನೆಗೆ ಸೂಕ್ತವಾಗುವ ಹಾಗಿದ್ದರೆ ಅದಕ್ಕೆ ಸಬ್ಸಿಡಿಯಲ್ಲಿ ಇರುವಂಥ ಯೋಜನೆಯಲ್ಲಿ ಏನು ಸೌಲಭ್ಯಗಳಿದೆ ಅದನ್ನು ಕೊಡಬಲ್ಲುವ ಹೊರತು ರೈತನಿಗೆ ನಿಜವಾಗಲೂ ಏನು ಬೇಕಾಗಿದೆ ಅದನ್ನೇ ಕೊಡೋದಕ್ಕಾಗಿ ಇಲಾಖೆಗಳು ಬಹುಶಃ ಸಿದ್ಧವಾಗಿಲ್ಲ. ಈ ಇಲಾಖೆಗಳಲ್ಲಿ ಆಗ್ತಾ ಇರುವಂಥ ವಿಸ್ತರಣೆಯಲ್ಲಿನೂ ಕೂಡ ಭಾಳಷ್ಟು ಬದಲಾವಣೆ ಆಗಿರೋದ್ರಿಂದ ಇಲಾಖೆಗಳಲ್ಲಿ ಸಬ್ಸಿಡಿ ದರದಲ್ಲಿ ಸಿಕ್ಕುವಂಥದ್ದು ಒಂದು ಸಮಯಕ್ಕೆ ಸರಿಯಾಗಿ ಸಿಗೋದಿಲ್ಲ. ಬಹುಶಃ ನಿಮ್ಮ ಬೇಡಿಕೆ ಎಷ್ಟಿದೆ ಅಷ್ಟಕ್ಕೂ ಸಿಕ್ಕೋಲ್ಲ. ಆಮೇಲೆ ಎಷ್ಟೋ ಸಾರಿ ಕಳಪೆ ಗುಣಮಟ್ಟದಿರ್ತದೆ. ಹೀಗಾಗಿ ನನ್ನ ಅಭಿಪ್ರಾಯ ಏನು ಅಂತಂದರೆ, ರೈತರು ಸುಲಭವಾಗಿ ಸರ್ಕಾರದಿಂದ ಏನು ಸೌಲಭ್ಯ ಸಿಗ್ತದೆ ಅದು ತನಗೆ ಅನುಕೂಲ ಆಗುವಂಗಿದ್ರೆ ಪಡ್ಕೊಳ್ಳಿ, ಅದ್ರ ಬಗ್ಗೆ ಅಭ್ಯಂತರ ಇಲ್ಲ. ಆದರೆ ಅದನ್ನೇ ನಂಬಿ ಕೃಷಿ ಮಾಡ್ತೀನಿ ಅಂದರೆ ಎಲ್ಲೋ ಸಂಕಷ್ಟಕ್ಕೀಡಾಗುವ ಸಾಧ್ಯತೆ ಜಾಸ್ತಿ ಇರ್ತದೆ. ಯಾಕಂದರೆ ಕೃಷಿ ಅನ್ನೋದು ಎಂಥ ಸಂಕೀರ್ಣವಾದ ಕಸಬು ಅಂತಂದರೆ ಅದಕ್ಕೆ ಸರಿಯಾದ ಸಮಯಕ್ಕೆ ಸರಿಯಾದ ಕೆಲಸಗಳನ್ನು ಸರಿಯಾದ ರೀತಿಯಲ್ಲಿ ಮಾಡಿದಾಗ್ಲೂ ಕೂಡ ರಿಸ್ಕ್ಗಳಿದೆ. ಅಂಥದ್ದು ಎಲ್ಲೋ ಸೌಲಭ್ಯ ಸಿಗ್ತದೆ ಅನ್ನೋ ಕಾರಣಕ್ಕಾಗಿ ಅದಕ್ಕಾಗಿ ದಾರಿ ಕಾಯ್ತಾ ಈ ಸಮಯ ಹಾಗೂ ಪ್ರಮಾಣದಲ್ಲಿ ನೀವು ವ್ಯತ್ಯಾಸ ಮಾಡಿಕೊಂಡ್ರೆ ರಿಸ್ಕ್ಗಳು ಇನ್ನೂ ಜಾಸ್ತಿ ಆಗ್ತದೆ. ಹೀಗಾಗಿ ಒಂದು ರೈತ ಈಗ ಬಹಳ ಬುದ್ಧಿವಂತಿಕೆಯಿಂದ ತನ್ನ ಸಂಪನ್ಮೂಲಗಳು ಏನು ಹಾಗೂ ಸರ್ಕಾರದಿಂದ ಎಷ್ಟರ ಮಟ್ಟಿಗೆ ನಾನು ಸೌಲಭ್ಯಗಳನ್ನ ಪಡೆದುಕೊಂಡು ನನ್ನ ಕೃಷಿಯನ್ನು ಸಮೃದ್ಧವಾಗಿ ಮಾಡಿಕೊಳ್ಳಬಹುದು ಅನ್ನುವಂಥ ಬುದ್ಧಿವಂತಿಕೆ ಬಳಸ್ಕೊಳ್ಬೇಕೇ ಹೊರತು ನನಗೆ ಬೇಕಾಗಿದ್ದು ಎಲ್ಲವೂ ಸರ್ಕಾರ ಕೊಡ್ತದೆ ಅನ್ನೋದಾದರೆ ಅದು ಕೃಷಿ ಮಾಡೋದಕ್ಕೆ ತುಂಬ ಕಷ್ಟ ಅನ್ನುವಂಥದ್ದು.